Hi friends, welcome to Usha Fun Fudz. ನಾನಿವತ್ತು ಸಂಡಿಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅಕ್ಕಿದು ಇದು ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಇದಕ್ಕೆ 2 ಲೋಟ ನೀರು ಹಾಕಿ 4 ತಾಸು ನೆನೆಸಿಡ್ತೀನಿ. ಇದಕ್ಕೆ ಒಂದು ಬೊಗಸೆ ಆಗೋಷ್ಟು ಒಂದು 3 ಚಮಚ ಇದೆ. ಇಷ್ಟು ಶಾಬಕ್ಕಿನ ನೆನೆಸಿಟ್ಕೋತಾ ಇದ್ದೀನಿ. ಇದನ್ನು ಕೂಡ ಕುಕ್ಕರಲ್ಲಿಟ್ಟು 3 ಸೀಟಿ ಹಾಕಿಸಿ ಬೇಯಿಸಿ ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಈ ಅಕ್ಕಿನ ತೊಳೆದು ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಇದನ್ನು ನುಣ್ಣಗೆ ರುಬ್ಕೋಬೇಕು. ಈಗ ಇದಕ್ಕೆ ನುಣ್ಣಗೆ ರುಬ್ಕೊಂಡಿರೋದನ್ನು ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಒಂದು ಲೋಟ ಅಕ್ಕಿ ನೆನೆಸ್ಕೊಂಡಿದ್ನಲ್ಲ, ಈಗ ಅದರಲ್ಲೇ 4 ಲೋಟ ನೀರು ಹಾಕಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನು ಜೀರಿಗೆನ ಕೈಯಲ್ಲಿ ಈ ಥರ ತಿಕ್ಕಿ ಹಾಕ್ತಾ ಇದ್ದೀನಿ. ಆಮೇಲೆ ಈ ಸಬ್ಬಕ್ಕಿನ ಬೇಯಿಸಿಟ್ಕೊಂಡಿದ್ದೀನಿ. ಮಿಕ್ಸಿಯಲ್ಲಿ 3 ಕೂಗ್ಸಿದ್ದೀನಿ. ಇದನ್ನು ಕೂಡ ಈಗ ಮಿಕ್ಸಿಗೆ ಹಾಕ್ಕೋತೀನಿ. ಇದಕ್ಕೆ 1.5 ಲೋಟ ನೀರನ್ನು ಹಾಕಿದ್ದೆ, ಮತ್ತು 1.5 ಲೋಟ ಆಮೇಲೆ ಮಿಕ್ಸಿ ತೊಳೆದು ಹಾಕ್ತೀನಿ. ಒಟ್ಟು 7 ಲೋಟ ನೀರು ಹಾಕ್ದಂಗೆ ಆಗುತ್ತೆ. ಈಗ ಇದು ಶಾಬಕ್ಕಿ ರುಬ್ಕೊಂಡಿರೋದನ್ನು ಹಾಕ್ತಾ ಇದ್ದೀನಿ. ಇದು ಈ ಥರ ಕನ್ಸಿಸ್ಟೆನ್ಸಿ ಇದೆ, ಸ್ವಲ್ಪ ದಪ್ಪ ಇದ್ದಂಗೆ ಕಾಣುತ್ತೆ. ಇನ್ನೊಂದು ಲೋಟ ನೀರನ್ನು ಹಾಕ್ಕೋತಾ ಇದ್ದೀನಿ. ಈಗ ಇದು ಒಲೆ ಉರಿ ಹಚ್ಚಿ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಮುದ್ದೆ ಥರ ಮಾಡ್ಕೋಬೇಕು ಇದನ್ನು. ಚಿಲ್ಲಿ ಫ್ಲೇಕ್ಸ್ ಬೇಕಾದರೂ ಹಾಕ್ಕೋಬೋದು, ಚೆನ್ನಾಗಿ ಕಾಣುತ್ತೆ. ಈ ಥರ ಗಟ್ಟಿ ಆಗ್ತಾ ಇದೆ, ಕೈ ಆಡಿಸ್ತಾನೇ ಇರಬೇಕು. ಎಷ್ಟು ತೆಳ್ಳಗಿತ್ತಲ್ಲ, ಈಗ ಈ ಹದಕ್ಕೆ ಬರ್ತಾ ಇದೆ. ಇನ್ನೂ ಒಂಚೂರು ದಪ್ಪ ಆಗಬೇಕಿದು. ಇದರ ಹೆಸರೇ ಗಂಜಿ ಸಂಡಿಗೆ ಅಂತ. ಈ ಥರ ಚೆನ್ನಾಗಿ ಕುದಿ ಬರಬೇಕು, ಬೇಯಬೇಕಿದು. ಈಗ ಇದು ಆಗಿದೆ.
ಒಂದೇ ದಿವಸಕ್ಕೆ ಇಷ್ಟು ಒಣಗಿದೆ ಫ್ರೆಂಡ್ಸ್. ಇದನ್ನು ಮತ್ತೆ ಈ ಥರ ಬಟ್ಟೆ ಮೇಲೆ ಹಾಕಿ ಒಂದು 4 ದಿವಸ ಬಿಸಿಲಲ್ಲಿ ಒಣಗಿಸಿದ್ರೆ ಇದು ವರ್ಷಾನುಗಟ್ಟಲೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಎಣ್ಣೆ ಕಾದಿದೆ. ಈ ಥರ ಸಂಡಿಗೆ ಮಾಡಿರೋದನ್ನು ಹಾಕ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಅದು ಸಣ್ಣ ಇರೋದು ಎಷ್ಟು ದೊಡ್ಡದಾಗಿ ಬಂತು. ನೋಡಿದ್ರಲ್ಲ ಫ್ರೆಂಡ್ಸ್, ರುಚಿ ರುಚಿಯಾದ ಗರ್ಗರಿಯಾದ ಸಂಡಿಗೆ ರೆಡಿಯಾಗಿದೆ. ನೀವು ಮಾಡಿ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಬೇಸಿಗೆ ಇರೋದ್ರಿಂದ ಇದನ್ನು ಮಾಡಿಕೊಂಡು ವರ್ಷ ಎಲ್ಲ ಇಟ್ಕೋಬೋದು. ನೀವು ಮಾಡಿ ನೋಡಿ. Thank you for watching. Bye bye.